ಅದೇನು ಹಚ್ಚಿದ? 7 ಶಾಟ್ಸಾ, 10 ಶಾಟ್ಸಾ? ಕೇಳಿಸತ್ರ ಮಾತಾಡಿ. ಹಲೋ, ಕೇಳಿಸತ್ರ? ಈಗ ಕೇಳಿಸತ್ರ? ಓಕೆ. ಎಲ್ರಿಗೂ ಸಂಜೆಯ ವಂದನೆಗಳು. ಇವತ್ತಿನ ದೃಶ್ಯಕಲಾ ಮಹಾವಿದ್ಯಾಲಯದ ವಜ್ರ ಮಹೋತ್ಸವದ ಸಮಾರೋಪ ಸಮಾರಂಭ ಹಾಗೂ ಸ್ಮರಣ ಸಂಚಿಕೆ ಬಿಡುಗಡೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ BD Kumbar ಅವರೇ, ಸಮಾರೋಪದ ನುಡಿಯನ್ನು ನುಡಿಯಲಿರುವ ಶ್ರೀ ಕೃಷ್ಣ ಶೆಟ್ಟಿ ಅವರೇ, ಕುಲಸಚಿವರಾದ ಶಬ್ಬೀರ್ ಬಾಷಾ ಗಂಟಿಯವರೇ, ಪ್ರಾಚಾರ್ಯರಾದ ಡಾಕ್ಟರ್ ಜಯರಾಜ್ ಅವರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸಿಂಡಿಕೇಟ್ ಮೆಂಬರ್ಸ್ ಹಾಗೂ ಹಳೆಯ ವಿದ್ಯಾರ್ಥಿಗಳೇ ಹಾಗೂ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಎಲ್ಲ ಪ್ರೆಸೆಂಟ್ ಸ್ಟೂಡೆಂಟ್ಸ್ ಮತ್ತು ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಫ್ಯಾಕಲ್ಟಿ ಮೆಂಬರ್ಸ್ ಎಲ್ರಿಗೂ ಕೂಡ ಸಂಜೆಯ ವಂದನೆಗಳು. ಮೊದಲನೇದಾಗಿ ಭಾಳ ಹೆಮ್ಮೆ ಮತ್ತು ಸಂತೋಷ ಆಗ್ತಾಯಿದೆ. 75ನೇ ವರ್ಷದ ಕಾರ್ಯಕ್ರಮದಲ್ಲಿ ನಾನಿವತ್ತು MP ಆಗಿ ನಿಮ್ಮ ಒಂದು ದೃಶ್ಯಕಲಾ 60 or 75? 60ರಾ? ಇಲ್ಲಿ 75 ಅಂತ ಹಾಕಿದ್ದಾರೆ. So it's not my mistake. So ಅದು ಆಯಿತು, 75 ನೋಡೋಣಂತೆ. 75ನೇ ವರ್ಷಕ್ಕೂ ನಾವೆಲ್ಲರೂ ಇದ್ದು ಸೆಲೆಬ್ರೇಟ್ ಮಾಡೋಣ ಮತ್ತೆ ಹಾಗಿದ್ರೆ, ಹೌದ್ರಾ? ಸೊ 60ನೇ ವರ್ಷ ಒಂದು ಸಂಭ್ರಮದ ಆಚರಣೆ. ಕಳೆದ ವರ್ಷ ಕೂಡ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಒಂದು ಕಾರ್ಯಕ್ರಮ ಮಾಡಿದರು. I think ಅವತ್ತು ಇನಾಗ್ರಲ್ ಈವೆಂಟ್ ಇತ್ತು. ನಂತರ ಇಡೀ ವರ್ಷ ಪ್ರತಿ ತಿಂಗಳು 2 ಕಾರ್ಯಕ್ರಮ ಅನ್ನೋ ಹಾಗೆ 84 ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೀರಾ. ಬಹಳನೇ ಪ್ರತಿಯೊಬ್ಬ ಹಳೆಯ ವಿದ್ಯಾರ್ಥಿಗಳು ಕೂಡ ಅವರ ಒಂದು ಇನ್ಪುಟ್ಸ್ ಕೊಟ್ಟಿದ್ದೀರಾ. ಹಳೆಯ ವಿದ್ಯಾರ್ಥಿಗಳು ಒಬ್ಬರೊಬ್ಬರೇ ಮುಂದೆ ಬಂದು ನಾನು ಓದಂಥ ಶಾಲೆ ಅಂತ ಹೇಳಿ ಯಾವ ರೀತಿ ವಿದ್ಯಾರ್ಥಿಗಳಿಗೆ ಅಭಿಮಾನ ಇದೆ, ಅದೇ ರೀತಿ ಮಕ್ಕಳಿಗೂ ಕೂಡ ಅಭಿಮಾನ ಇದೆ. ಅವರು ಕೂಡ ಅವರ ತಂದೆ ತಾಯಿ ಓದಿದಂತಹ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಒಂದು ಕೊಡುಗೆ ಕೊಡಬೇಕು ಅಂತ ಅವರು ಕೂಡ ಮುಂದೆ ಬರ್ತಾ ಇದ್ದಾರೆ. ಬಟ್ ಓನ್ಲಿ ರಿಕ್ವೆಸ್ಟ್, ಒಂದು ಸ್ಟ್ರಾಂಗ್ ಅಲ್ಯೂಮ್ನೈ ಅಸೋಸಿಯೇಷನ್ ಮಾಡ್ಕೊಂಬಿಟ್ಟು ನಿಮ್ಮ ನೆಟ್ವರ್ಕಿಂಗ್ ಚೆನ್ನಾಗಲಿ, ಇನ್ನೂ ಎಫೆಕ್ಟಿವ್ ಆಗಿ ನೆಟ್ವರ್ಕಿಂಗ್ ಆಗಲಿ. ಈಗ ತಾನೇ ಕುಂಬಾರವರು ಒಂದು ಹೇಳ್ತಾಯಿದ್ರು, ಇಲ್ಲಿ ಒಂದು ಕ್ಯಾಂಟೀನಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿದ್ರಂತೆ ವಿದ್ಯಾರ್ಥಿ, ಅವ್ರ ಹೆಸರು ಹರೀಶ್ ಆಚಾರ್ಯ ಅಂತ. ಸೊ ಈಗ ಅವರು ಮುಂಬೈನಲ್ಲಿ ಕ್ರಿಯೇಟಿವ್ ಡೈರೆಕ್ಟರ್ ಆಗಿದ್ದಾರೆ. ಕೋಟ್ಯಾಂತರ ನೀವೇರಾ? ಓಕೆ. ಸೊ ನೆಕ್ಸ್ಟ್ ನಿಮ್ಮ ಯಶೋಗಾಥೆ ನೀವೇ ಹೇಳಬೇಕು. ಕ್ಯಾಂಟೀನಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದಿರೋರು ಒಂದು ದೃಶ್ಯ ಕಲಾವಿದ ಶಾಲೆ ಇದೆ ಇಲ್ಲಿ, ಫೈನ್ ಆರ್ಟ್ಸ್ ಕಾಲೇಜು, ಇಲ್ಲಿ ವಿದ್ಯಾಭ್ಯಾಸ ಮಾಡೋಣ ಅಂತ ಬಂದು ನೆಕ್ಸ್ಟ್ ಅವರ ಫ್ಯೂಚರ್, ಅವ್ರ ಕರಿಯರ್ನೇ ಬದಲಾಯಿಸ್ತು ಈ ಒಂದು ಶಾಲೆ. ಇಲ್ಲಿ ಒಂದು ಫೈನ್ ಟ್ಯೂನಿಂಗ್ ಒಂದು ಆಪರ್ಚುನಿಟಿ ನಿಮಗೆ ಸಿಕ್ತಲ್ಲ, I think that success ಸ್ಟೋರಿನ ನೀವೆಲ್ಲ ಮಕ್ಕಳ ಜೊತೆ ಶೇರ್ ಮಾಡ್ಕೋಬೇಕು. ಅವಾಗ ಕಲಾ ಪ್ರೇಮಿಗಳು ಇರ್ತಾರೆ, ಕಲಾವಿದರು ಇರ್ತಾರೆ. ಯಾಕಂದರೆ ಬಹಳ ಕಷ್ಟ ಈ ಒಂದು ಜೀವನ ನಡೆಸೋದು, ಭಾಳ ಕಷ್ಟ. ಆದರೆ ನಿಮ್ಮಲ್ಲಿ ಒಂದು ಡೆಡಿಕೇಶನ್, ಟ್ಯಾಲೆಂಟ್ ಇತ್ತು ಅಂದರೆ definitely you will shine in this field ಅಂತ ನನ್ನ ಅನಿಸಿಕೆ. ಇಲ್ಲಿ ನನಗೊಂದು ಕತೆ ನೆನಪಾಗುತ್ತೆ ರೀ. ಯಾವುದು ಅಂದರೆ ಒಂದು ಮಹಾರಾಜರದೊಂದು ಸನ್ನಿವೇಶ. ಅದರಲ್ಲಿ ಒಮ್ಮೆ ಒಬ್ಬ ಮಹಾರಾಜರಿಗೆ ಅವ್ರದ್ದೊಂದು ಪೋರ್ಟ್ರೇಟ್ ಮಾಡಬೇಕು ಅಂತ ಆಸೆ ಹುಟ್ಟಿತು. ಸೊ ಅವಾಗ ಪೋರ್ಟ್ರೇಟ್ ಮಾಡಬೇಕು ಅಂದರೆ ಮಹಾರಾಜರು ನಮ್ಮ ಇಡೀ ರಾಜ್ಯದಲ್ಲಿ ಇರುವಂತಹ ಒಳ್ಳೆ ಆರ್ಟಿಸ್ಟ್ನ ಕರ್ಕೊಂಬಂದು ನನ್ನ ಪೋರ್ಟ್ರೇಟ್ ಮಾಡಿಸು ಅಂತ ಮಂತ್ರಿಗಳಿಗೆ ಆದೇಶ ಕೊಡ್ತಾರೆ. ಸೊ ಆವಾಗ ಮಂತ್ರಿಗಳೆಲ್ಲ ಹುಡ್ಕೊಂಡು ಬಂದು ಒಳ್ಳೆ ಆರ್ಟಿಸ್ಟ್ನ ಕರ್ಕೊಂಬರ್ತಾರೆ. ಅವಾಗ ಮಹಾರಾಜರು ಅವರ ಒಂದು ಆಸನದ ಮೇಲೆ ಕುತ್ಕೊಂಡು, ನನ್ನ ಪೋರ್ಟ್ರೇಟ್ ಯಾವ ಥರ ಇರಬೇಕು ಅಂದರೆ ನಾನು ಮತ್ತು ಒಂದು ಮಿರರ್ ಇಮೇಜ್ ಥರ ಇರಬೇಕು, ಅಷ್ಟು ಚೆನ್ನಾಗಿ ನೀನು ಮಾಡಬೇಕು ಅಂತ ಆರ್ಟಿಸ್ಟಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಸೊ ಆರ್ಟಿಸ್ಟು ಆಯಿತು ಅಂತ ಹೇಳಿ ಮಹಾರಾಜರದ್ದು ಒಂದು ಒಳ್ಳೆ ಚಿತ್ರ ಮಾಡಿಬಿಟ್ಟು ಆಮೇಲೆ ತೋರಿಸ್ತಾರೆ. ಸುಮಾರು ಒಂದು 2 ತಾಸು ಕೆಲಸ ಮಾಡ್ತಾರೆ. ಆಮೇಲೆ ಆ ಪೋರ್ಟ್ರೇಟ್ ತೋರಿಸ್ತಾರೆ. ಮಹಾರಾಜರಿಗೆ ಭಾಳ ಸಂತೋಷ ಆಗುತ್ತೆ, ಭಾಳ ಚೆನ್ನಾಗಿ ಬಂದಿದೆ ಪೋರ್ಟ್ರೇಟು ಅಂತ ಹೇಳಿ, ನೀನು ಒಳ್ಳೆ ಕಲಾವಿದ ಅಂತ ಹೇಳಿ ನಾವೊಂದು ಹೆಣ್ಮಕ್ಳು ಒಂದು ಪೋಟ್ಲಿ ಇಟ್ಕೊತೀವಲ್ಲ, ತಾಂಬೂಲದ ಚೀಲ, ಅಷ್ಟು ಗೋಲ್ಡ್ ಕಾಯಿನ್ಸ್ನ ಅವರಿಗೆ ಕೊಡ್ತಾರೆ in appreciation of his art. So ಅವಾಗ ಆರ್ಟಿಸ್ಟ್ ಏನು ಹೇಳ್ತಾರೆ, ಇಲ್ಲ ನನಗೆ ಕಡಿಮೆ ಆಯ್ತಿದು ಅಂತ ಹೇಳ್ತಾರೆ ಅವರು. ಸೊ ಅವಾಗ ಮಹಾರಾಜರು ಸುಮ್ಮನೆ ಇರ್ತಾರೆ, ಪಕ್ಕಕ್ಕಿರೋರು, ಬಟ್ ಮುಖದ ಲಕ್ಷಣ ಬದಲಾಗುತ್ತೆ. ಮಹಾರಾಜರಿಗೆ ಸಿಟ್ಟು ಬರುತ್ತೆ. ನಾನು ಅಭಿಮಾನದಿಂದ ಕೊಟ್ಟಿರುವಂಥ ಉಡುಗೊರೆ ಕಡಿಮೆ ಆಯಿತು ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ ಅಂತ ಅವರಿಗೆ ಮುಖದಲ್ಲೇ ಆ ಲಕ್ಷಣಗಳು ಬದಲಾವಣೆ ಆಗ್ತವೆ. ಅದನ್ನು ಅಬ್ಸರ್ವ್ ಮಾಡಿದಂಥ ಮಂತ್ರಿಗಳು ಅವ್ರ ಮೇಲೆ ಜೋರು ಮಾಡ್ತಾರೆ. ನೀನೊಬ್ಬ ಆರ್ಟಿಸ್ಟು, ಮಹಾರಾಜರು ಆಸೆಯಿಂದ ನಿನಗೆ ಕೊಡ್ತಾ ಇದ್ದಾರೆ, ಅದನ್ನು ಇಸ್ಕೊಳೋದು ಬಿಟ್ಟು ನೀನು ಮಹಾರಾಜರಿಗೆ ಪ್ರಶ್ನೆ ಮಾಡ್ತಾ ಇದೆಯಲ್ಲ, ಅದು ಕಡಿಮೆ ಆಯಿತು, ಯಾವ ಆಧಾರದ ಮೇಲೆ ನೀನು ಈ ಥರ ಪ್ರಶ್ನೆ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಇದ್ರ ವ್ಯಾಲ್ಯೂ ಏನು ಅಂತ ಕೇಳ್ತಾನೆ. ಇದ್ರ ವ್ಯಾಲ್ಯೂ ಎಷ್ಟು ಅಂದರೆ 10 ಚೀಲಗಳು ಅಂತ ಹೇಳ್ತಾನೆ. ಕೇವಲ 2 ತಾಸಿನಲ್ಲಿ ಮಾಡಿರೋ ಒಂದು ಚಿತ್ರಕ್ಕೆ ನೀನು 10 ಚೀಲ ಬೆಲೆ ಕಟ್ತಾ ಇದೆಯಲ್ಲ, ಯಾಕೆ ಹೇಗೆ ಅಂತ ಕೇಳ್ತಾನೆ. ಆವಾಗ ಆ ಆರ್ಟಿಸ್ಟ್ ಏನು ಹೇಳ್ತಾನೆ ಅಂದರೆ, ನನಗೀಗ 30 ವರ್ಷ, ನಾನು ಕೇವಲ 20 ವರ್ಷ ಇದ್ದಾಗ, ಈ ಒಂದು 15-20 ವರ್ಷ ಇದ್ದಾಗ ಈ ಕ್ರಿಯೇಟಿವಿಟಿನಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಪ್ರತಿಯೊಂದು ದಿನ ಪ್ರತಿಯೊಂದು ಸ್ಟ್ರೋಕು, ಎಷ್ಟು ಚಿತ್ರಗಳನ್ನು ನಾನು ಕೆಡಿಸಿದ್ದೀನಿ, ಎಷ್ಟು hours of dedicated hard work ನನ್ನ ಒಂದು ಅಧ್ಯಯನದಲ್ಲಿದೆ. ಇದನ್ನೆಲ್ಲ ಈಗ ನಾನು ಕೇವಲ 2 ತಾಸಿನಲ್ಲಿ ಇಷ್ಟು ಒಳ್ಳೆ ಚಿತ್ರ ಮಾಡೋದು, ಆ ಕಲರ್ಸ್, ಕಣ್ಣಿನ ಬಣ್ಣ ಇರ್ಬೋದು, ಕೂದಲಿನ ಬಣ್ಣ, ಇದೆಲ್ಲ ಮ್ಯಾಚ್ ಮಾಡಲಿಕ್ಕೆ ಹೇಗೆ ಸಾಧ್ಯ ಅಂದರೆ ನನ್ನ ಈ 15 ವರ್ಷದ ಎಫರ್ಟ್ಸ್, ನನ್ನ ಹಾರ್ಡ್ ವರ್ಕು, ನನ್ನ ಪರ್ಸಿಸ್ಟೆನ್ಸ್, ಇದರಿಂದ ನಾನು ಇಷ್ಟು ಎಫಿಷಿಯೆಂಟ್ ಆಗಿದ್ದೀನಿ. ನಾನಿವತ್ತು ಕೇಳ್ತಾ ಇರೋದು ಆ 15 ವರ್ಷದ ಒಂದು ಸತತ ಪ್ರಯತ್ನದ ಒಂದು ಬೆಲೆ ಕಟ್ತಾ ಇರೋದು ಅಂತ. ಅವಾಗ ಮಹಾರಾಜರಿಗೆ ಭಾಳ ಸಂತೋಷ ಆಗುತ್ತೆ. ಅವರು ಆರ್ಟಿಸ್ಟ್ 10 ಚೀಲ ಕೇಳಿದರೆ ಮಹಾರಾಜರು 20 ಚೀಲ ಕೊಡ್ತಾರೆ ಬಂಗಾರ. ಇದು ಯಾಕೆ ಹೇಳಿದೆ ಈ ಕತೆ ಅಂದರೆ, ಆರ್ಟ್ ಮತ್ತು ಆರ್ಟಿಸ್ಟ್ ಅವರ ಒಂದು ಕಲೆಗೆ, ಡೆಡಿಕೇಶನ್ಗೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನೋಡೋ ಕಣ್ಣಿಗೆ ಅಷ್ಟೇ ಆನಂದ, ಮನಸ್ಸಿಗೂ ಕೂಡ ಅಷ್ಟೇ ಸಂತೋಷ ಸಿಗುತ್ತೆ. ಒಂದು ಒಳ್ಳೆ ಹಾಡು, ಒಂದು ಒಳ್ಳೆ ಪುಸ್ತಕ ಓದಿದರೆ ಅದು ನಮ್ಮ ಇನ್ನೊಂದು ಒಂದು ಟ್ರಾನ್ಸ್ ಮೊಮೆಂಟ್ ಅಂತ ಹೇಳ್ತೀವಲ್ಲ, ಇನ್ನೊಂದೇ ಒಂದು ಲೋಕಕ್ಕೆ ನಮ್ಮನ್ನು ತಗೊಂಡೋಗುತ್ತೆ. ಅಂಥ ಒಂದು ಶಕ್ತಿ, ಅಂಥ ಒಂದು ಸ್ಫೂರ್ತಿ, ಅಂಥ ಒಂದು ಪ್ರೋತ್ಸಾಹ ನಮಗೆ ಸಿಗೋದು ಅಂದರೆ ಕಲೆಯಿಂದ ಮಾತ್ರ ಸಾಧ್ಯ. ಆದ್ದರಿಂದ ಅಂಥ ಒಂದು ವಾತಾವರಣ ನಮ್ಮ ದೃಶ್ಯಕಲಾ ಶಾಲೆಯಲ್ಲಿ ಈಗ 60 ವರ್ಷಗಳಿಂದ ಇಲ್ಲಿರುವಂತಹ ಎಲ್ಲ ಫೌಂಡರ್ಸ್ ಇರ್ಬೋದು, ಪ್ರಿನ್ಸಿಪಲ್ಸ್ ಇರ್ಬೋದು, ಆಮೇಲೆ ಟೀಚಿಂಗ್ ನಾನ್ ಟೀಚಿಂಗ್ ಫ್ಯಾಕಲ್ಟಿ, ಜೊತೆಗೆ ಸ್ಟೂಡೆಂಟ್ಸು, ಇವರೆಲ್ಲ ದೇಶ ವಿದೇಶದಲ್ಲಿ ಅವ್ರದ್ದೇ ಒಂದು ಕಸುಬಿನಲ್ಲಿ, ಅವರ ಒಂದು ಆರ್ಟ್ ಫಾರ್ಮ್ನಲ್ಲಿ ಇವತ್ತು ವೆಲ್ ಎಸ್ಟಾಬ್ಲಿಷ್ಡ್ ಆಗಿ ಈ ಸಂಸ್ಥೆಯ ಹೆಸರನ್ನು ಬೆಳೆಸ್ತಾ ಇದ್ದಾರೆ. ಸೊ ಇವರಿಗೆಲ್ಲರಿಗೂ ವಂದಿಸ್ತಾ ನಾ ಈ ಒಂದು ಸಣ್ಣ ಸನ್ನಿವೇಶವನ್ನು ಹೇಳ್ತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. First of all.
ಇವತ್ತಿನ ದಿನ ನನಗೆ ಇನ್ನೊಂದು, ಅವತ್ತು ಇನಾಗ್ರಲ್ ಈವೆಂಟ್ನಲ್ಲಿ ಭಾಳ ಜನ ಇದ್ದರು, ಎಲ್ಲ ಸೀನಿಯರ್ ಅಲ್ಯೂಮ್ನೈ ಸ್ಟೂಡೆಂಟ್ಸ್ ಎಲ್ಲರೂ ಭಾಳ ಜನ ಇದ್ದರು. ಇವತ್ತಿನ ದಿನ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಆಗಿದೆ. ಅವತ್ತು ಉತ್ಸಾಹ ಬಹಳನೇ ಇತ್ತು. ಅದಕ್ಕೆ ಸರಿಯಾಗಿ ನೀವು 84 ಕಾರ್ಯಕ್ರಮನೂ ಆಯೋಜಿಸಿದ್ದೀರ. ಸೊ ಈಗ ಮೇ ಬಿ ನಿಮ್ಮೆಲ್ಲರದು ಪರ್ಸ್ನಲ್ ಕಮಿಟ್ಮೆಂಟ್ಸು ಇದೆ. ಬಟ್ then ಈ ಫೀಲ್ಡ್ ಯಾವ ರೀತಿ ಇದೆ ಅಂದರೆ, ಇಲ್ಲಿ ನಮಗೆ ಆ ಪ್ಯಾಷನ್, ಡೆಡಿಕೇಶನ್ ಇಲ್ಲ ಅಂದರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ 2023ನಲ್ಲಿ ಫೈನ್ ಆರ್ಟ್ಸ್ ಕಾಲೇಜಿಗೆ ಬಂದಾಗ ಅವಾಗಿನ ಮಲ್ಲಿಕಾರ್ಜುನ ಅವ್ರ ಚುನಾವಣೆಗೆ ಓಡಾಡ್ತಾ ಇದ್ದೆ. ಅದಾದಮೇಲೆ ಇಲ್ಲಿ ಕಾಲೇಜ್ ಗೇಟ್ನಲ್ಲೇ ಎಲ್ಲ ಮಾಧ್ಯಮದವ್ರು ಬಂದು ಕೇಳಿದರು, ನೆಕ್ಸ್ಟ್ MP candidate ನೀವೇನಾ ಅಂತ. ಸೊ ನಮ್ಮ ಮನೆಯಲ್ಲೇ ನಾವು ತೀರ್ಮಾನ ಮಾಡಿಲ್ಲ, ನಾನು ಹಿಂಗೆ ಹೇಳಲಿ, ನಿಮ್ಮ ಈ ಊಹಾಪೋಹಗಳಿಗೆ ನಾನು ಯಾವ ರೀತಿ ಉತ್ತರ ಕೊಡಲಿ ಅಂತ ಅವತ್ತು ಮಾಧ್ಯಮದವ್ರಿಗೆ ಹೇಳಿದೆ. ಅದು ಹಾರಿಕೆ ಉತ್ತರ ಅಲ್ಲ, ನಿಜವಾಗ್ಲೂ ಸ್ಥಿತಿ ಆ ರೀತಿ ಇತ್ತು. ಯಾಕಂದರೆ ಹೊರಗೊಂದು ಒಳಗೊಂದು ಇರೋದು it's not my nature, ಇದ್ದಿದ್ದು ಇದ್ದ ಹಾಗೆ ಹೇಳೋದು ನನ್ನ ನೇಚರ್. ಆದ್ದರಿಂದ ಆ ರೀತಿ ಒಂದು ಅವಕಾಶ ಸಿಕ್ಕರೆ ಡೆಫಿನೆಟ್ಲಿ ಈ ಜೂನ್ 7 ಒಂದು ವರ್ಷ ಆಗುತ್ತೆ ನಾನು MP ಆಗಿ. ಸೊ ಒಂದು ವರ್ಷದಲ್ಲಿ ನನಗೆ ಆದಷ್ಟು ಒಂದು MP ಕ್ಷೇತ್ರ, ರಾಜಕೀಯ ಕ್ಷೇತ್ರ ಹೊರಗಿಂದ ಅಥವಾ ಆ್ಯಸ್ ಅ ಸಪೋರ್ಟಿವ್ ರೋಲ್ ಸುಲಭ, ಆದರೆ MP ಆಗಿ ನಾವು ಕ್ಷೇತ್ರದ ಸಮಸ್ಯೆಗಳು ಜೊತೆಗೆ ಪಾಲಿಸಿ ಮೇಕಿಂಗ್, ಡಿಸಿಷನ್ ಮೇಕಿಂಗ್, ಆಮೇಲೆ ಕಮಿಟಿ ರೆಸ್ಪಾನ್ಸಿಬಿಲಿಟೀಸ್, ಇದೆಲ್ಲ ಬಹಳನೇ ಒಳ್ಳೆಯ ಒಂದು ಎಕ್ಸ್ಪೋಷರ್, ಜೊತೆಗೆ ಒಂದು ದೊಡ್ಡ ಜವಾಬ್ದಾರಿ. ಪ್ರತಿಯೊಬ್ಬ ವ್ಯಕ್ತಿ, ಅವರು ಬಡವರಿರ್ಬೋದು ಅಥವಾ ಯಾವುದೇ ಜಾತಿಯವರಿರ್ಬೋದು ಅಥವಾ ಯಾವುದೇ ಒಂದು ಸೆಕ್ಷನ್ ಆಫ್ the ಸೊಸೈಟಿನಲ್ಲಿ ಬಿಲಾಂಗ್ ಆಗಿರ್ಬೋದು, they might be gig workers ಇರ್ಬೋದು, ಅಥವಾ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿರೋರು, ಕೆಲವರು LIC agents ಇರ್ತಾರೆ. ಸೊ ಈ ರೀತಿ ನಾನಾ ಸೆಕ್ಷನ್ನಲ್ಲಿರುವಂತಹ ವ್ಯಕ್ತಿಗಳ ಅಥವಾ ಅವರು ಸಮೂಹದ ಸಮಸ್ಯೆಗಳನ್ನು ಹಂತ ಹಂತದಲ್ಲಿ ವಿಚಾರಿಸ್ಕೊತ up to the basic level ಅರ್ಥ ಮಾಡಿಕೊಂಡು, ಈಗ ಪಾರ್ಲಿಮೆಂಟ್ನಲ್ಲಿ ನಮಗೆ 4 ಸೆಷನ್ಸ್ ಇರುತ್ತೆ. ಸೊ ಈಗ ನೆಕ್ಸ್ಟ್ ಬರೋದೇ ನಮ್ಮ ಮಾನ್ಸೂನ್ ಸೆಷನ್ನು. ಸೊ ಅಲ್ಲಿಗೆ ಒಂದು ಇಡೀ ವರ್ಷದ ಎಲ್ಲ ಅನುಭವಗಳಾಗಿದ್ದಾವೆ, ಸಾಕಷ್ಟು ಕಲ್ತಿದ್ದೀವಿ. ಆದ್ದರಿಂದ ನಿರಂತರ ಕಲಿಕೆ ಅದು ಮಾತ್ರ ಕೊನೆ ತನಕನೂ ನಡಿಬೇಕು. ಆಮೇಲೆ ದೃಶ್ಯಕಲಾ ಶಾಲೆಯಲ್ಲಿ ಸಾಕಷ್ಟು ಒಂದು ಡೆವಲಪ್ಮೆಂಟ್ ವರ್ಕ್ಸಿಗೆ ನಮ್ಮ MP ಲ್ಯಾಡ್ಸಿಂದನೂ 12 ಲಕ್ಷದಷ್ಟು ಇಲ್ಲಿ ಟಾಯ್ಲೆಟ್ಸ್ ಕನ್ಸ್ಟ್ರಕ್ಷನಿಗೆ ಒಂದು ಗ್ರ್ಯಾಂಟ್ಸ್ ರಿಲೀಸ್ ಮಾಡಿದ್ದೀನಿ. ಜೊತೆಗೆ ಸರಿನ ಅವಧಿಯಲ್ಲೂ ಕೂಡ ಈ ನಿಮ್ಮ ಕಾಂಪೌಂಡ್ನಲ್ಲಿ ಸುಮಾರು 200 ಸ್ಯಾಪ್ಲಿಂಗ್ಸ್ ನೆಡಬೇಕು ಅಂತ I think budget of around 3 lakh ಅನಿಸುತ್ತೆ.
ಇದನ್ನು ನಾನು ತಪ್ಪು ಹೇಳಕ್ಕೆ ಬರಲ್ಲ, ಯಾಕಂದರೆ ಸರ್ಕಾರದ ದುಡ್ಡಿದು, ಅದರಿಂದ ನಾನು ಎಕ್ಸಾಕ್ಟ್ ಅಮೌಂಟ್ ಹೇಳಬೇಕು. ಸೊ ಅದರ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಸುಮಾರು 3,36,000 ವೆಚ್ಚದಲ್ಲಿ 200 ಸಸಿಗಳನ್ನು ನೆಟ್ಟು ಸುಮಾರು 3 ವರ್ಷ ಅದರ ಪೋಷಣೆ. ಸೊ ಎಂಟೈರ್ ಎಸ್ಟಿಮೇಟ್ ನಾವು ಕ್ಯಾಲ್ಕುಲೇಟ್ ಮಾಡಿ ಇದನ್ನು ಶೀಘ್ರದಲ್ಲೇ ಗಿಡ ನೆಡುವಂತಹ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ಇದು ಒಂದು ರಾಷ್ಟ್ರೀಯ ಶುದ್ಧ ಗಾಳಿ ಕಾರ್ಯಕ್ರಮ. ಅಂಡರ್ this program ಈ ಟ್ರೀ ಪ್ಲಾಂಟೇಷನ್ ಡ್ರೈವ್ನ ಶುರು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ SSK ಟ್ರಸ್ಟಿಂದ ದಾವಣಗೆರೆಯಲ್ಲಿ ನಮ್ಮಲ್ಲಿರುವಂತಹ ಸ್ಟೂಡೆಂಟ್ಸಿಗೆ, ಯಾರಿಗೆ UPSC exams, civil service aspirants ಇರ್ತಾರಲ್ಲ, IAS, KAS ತರಬೇತಿ ಪಡಿಬೇಕು ಅಂತ, ಸೊ ಅವರಿಗೆ ನಾವು ತಾಲೂಕು ಮಟ್ಟದಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ, ಸೆಂಟರ್ಸ್ನ ಐಡೆಂಟಿಫೈ ಮಾಡಿ, ತಾಲೂಕು ಮಟ್ಟದಲ್ಲೇ ಅವರನ್ನು ಸ್ಕ್ರೀನ್ ಮಾಡಿ, ಸುಮಾರು 200 ಜನ ಸ್ಟೂಡೆಂಟ್ಸ್ನ ಫೈನಲ್ ಲಿಸ್ಟ್ನಲ್ಲಿ ಆಯ್ಕೆ ಮಾಡಿ ಅವರಿಗೆ ನಾವು ಫ್ರೀಯಾಗಿ ನಮ್ಮ SSK ಟ್ರಸ್ಟಿಂದ ಅವರ ಫೀಸ್ ಆಯಿತು ಅಥವಾ ಲೆಕ್ಚರರ್ಸಿನ ಫೀಸ್ನ ಭರ್ಪಾಯಿ ಮಾಡಿ ಸ್ಟೂಡೆಂಟ್ಸಿಗೆ ಮಾತ್ರ ಫ್ರೀಯಾಗಿ ನಾವು ಒಂದು UPSC training facility ಕೊಡಬೇಕು ಅಂತ ಮಾಡ್ಕೊಂಡಿದ್ದೀವಿ. ಅದನ್ನು ಬರುವ ತಿಂಗಳೇ ಅದನ್ನು ಇನಾಗ್ರೇಟ್ ಕೂಡ ಮಾಡಲಿದ್ದೇವೆ. ಆಮೇಲೆ ಚಪ್ಪಾಳೆ ತಟ್ಟಬೇಕು ಅನಿಸುತ್ತೆ ನನಗೆ, because ಅದು ಒಂದೇ ಎನ್ಕರೇಜ್ಮೆಂಟ್ ನಮಗೆ. ನಾವು ಮಾಡ್ತಾ ಇರೋ ಕೆಲಸ ಸರಿಯಾಗಿ ಮಾಡ್ತಾ ಇದ್ದೀವಿ, ಜನರ ಮನಸ್ಸು ಒಪ್ಪುವಂತೆ ಮಾಡ್ತಾ ಇದ್ದೀವಿ ಅಂದರೆ, ನಿಮ್ಮ ಚಪ್ಪಾಳೆ ಬಂತು ಅಂದರೆ it is a positive indicator ನಮಗೆ. ಹಾಗಂತ ಕಂಟಿನ್ಯೂಸ್ ಮಾಡಿರಿ ಅಂತ ಅಲ್ಲ, whenever you feel like. Then ಇದ್ರ ಜೊತೆಗೆ ಫೈನ್ ಆರ್ಟ್ಸ್ ಕಾಲೇಜ್ನಲ್ಲಿ ಒಂದು ಎರಡು ಮೂರು ವಿಚಾರ ನಾನು ಲಾಸ್ಟ್ ಟೈಮ್ ಬಂದಾಗ ಕೂಡ ಹೇಳಿದ್ದೆ. ಸಮ್ಮರ್ ಕ್ಲಾಸಸ್ ಡೆಫಿನೆಟ್ಲಿ ಸ್ಟೂಡೆಂಟ್ಸ್ನ ನೀವು ಆರ್ಟಿಗೆ ಇಂಟ್ರಡ್ಯೂಸ್ ಮಾಡಬೇಕು ಅಂದರೆ ಅವರಿಗೆ ಅಕಾಡೆಮಿಕ್ ಬರ್ಡನ್ ಸಾಕಷ್ಟು ಇರುತ್ತೆ. ಜೊತೆಗೆ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸ್ ಅನ್ನೋದು extra curricular subject, it's not included in their main subjects. ಆದ್ದರಿಂದ ಸಮ್ಮರ್ ಕ್ಲಾಸ್ನಲ್ಲಿ ಒಂದು ಒಳ್ಳೆ ಎಕ್ಸ್ಪೋಜರ್ ಕೊಡ್ರಿ ಆ ಮಕ್ಕಳಿಗೆ. ಸರಿಯಾಗಿ ಪೆನ್ಸಿಲ್ ಸ್ಕೆಚಿಂಗ್ ಇರ್ಬೋದು, ಆಯಿಲ್ ಪೇಂಟಿಂಗ್ ಇರ್ಬೋದು, ಕ್ರಯಾನ್ಸ್ ಇರ್ಬೋದು, ಅಥವಾ ಸ್ಕಲ್ಪ್ಚರ್, ಎಷ್ಟು ಒಳ್ಳೊಳ್ಳೆ ಸ್ಕಲ್ಪ್ಚರ್ ಮಾಡಿದ್ದೀರಾ. Then best out of waste ಅಂತೆ. ಸೊ ಏನೇ ಪ್ರಾಜೆಕ್ಟ್ಸ್ ನೀವು ಹೇಳ್ಕೊಟ್ರೆ ಆ ಮಕ್ಕಳಿಗೆ, ಈಗೆಲ್ಲರೂ ಇದ್ರ ದಾಸರಾಗ್ಬಿಟ್ಟಿದ್ದೀವಿ, ಮೊಬೈಲ್ ದಾಸರು. ಸೊ ಈ ಅಡಿಕ್ಷನ್ನ ಡಿ ಅಡಿಕ್ಷನಿಗೆ ತೊಗೊಂಡು ಹೋಗಬೇಕು ಅಂದರೆ ನೀವು ದೃಶ್ಯಕಲಾ ಶಾಲೆಯಲ್ಲಿ ಒಂದು chartered summer camp, summer classes ಅದನ್ನು ನಿಮ್ಮ ಸ್ಟೂಡೆಂಟ್ಸೇ ಮಾಡ್ಬೋದು sir. Under your students' guidance ಇದನ್ನು ಫೀಸ್ ಚಾರ್ಜ್ ಮಾಡಿರಿ, ಫ್ರೀಯಾಗಿ ಮಾಡಿರಿ ಅಂತ ಹೇಳ್ತಾ ಇಲ್ಲ ನಾನು. ಫೀಸ್ ಚಾರ್ಜ್ ಮಾಡಿ ಆ ಮಕ್ಕಳಿಗೆ ಹೇಳ್ಕೊಡ್ರಿ. ಯಾಕಂದರೆ ಅಟೆನ್ಷನ್ ಡೆಫಿಸಿಟ್ ಡಿಸಾರ್ಡರ್ ಅಂತ ಇದೆ. ಮೊಬೈಲ್ ನೋಡುವಾಗೂ ಕೂಡ ಎಷ್ಟು ಸ್ಕ್ರೋಲ್ ಮಾಡ್ತೀವಿ ನಾವು ಇನ್ಸ್ಟಾಗ್ರಾಮ್ನಲ್ಲಿ, ನಿಮಗೆಲ್ಲ ಗೊತ್ತಿದೆ. ಯಾರಿಗೂ ಒಂದು ಪೇಷನ್ಸ್ ಇಲ್ಲ. 20 ಸೆಕೆಂಡ್, 30 ಸೆಕೆಂಡ್ ಒಂದು ರೀಲ್ ನೋಡುವಷ್ಟು ಪೇಷನ್ಸ್ ಇರಲ್ಲ ನಮಗೆ. ಆದ್ದರಿಂದ ಇದು ಮಕ್ಕಳಿಗೆ ನಿಮ್ಮಲ್ಲಿರುವಂತಹ ಈ ಒಳ್ಳೊಳ್ಳೆ ಹಾಬೀಸ್ನ ನಾವು ಎನ್ಕರೇಜ್ ಮಾಡಿದರೆ ಡೆಫಿನೆಟ್ಲಿ ನಮ್ಮ ದೇಶದಲ್ಲಿರುವಂತಹ ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಹೇಳ್ತೀವಲ್ಲ, the burden of non communicable diseases, ಅದರಲ್ಲಿ ಹೈಪರ್ ಟೆನ್ಷನ್ ಆಗುತ್ತೆ, ಡಯಾಬಿಟೀಸ್ ಆಗುತ್ತೆ, ಕ್ಯಾನ್ಸರ್ ಆಗುತ್ತೆ. ಇದೆಲ್ಲದು ಮುಖ್ಯವಾಗಿ ಬರೋದು ಒತ್ತಡದಿಂದ, ನಮ್ಮ ಜೀವನ ಶೈಲಿಯಿಂದ. ಸೊ ಆದ್ದರಿಂದ ಚಿಕ್ಕವರಿದ್ದಾಗೆ ಒಳ್ಳೊಳ್ಳೆ hobbies instead of bad habits, ಆ ಒಂದು ರುಟೀನ್, ಡಿಸಿಪ್ಲಿನ್, ಇದನ್ನು ಮಕ್ಕಳು ಕಲ್ಟಿವೇಟ್ ಮಾಡಿದರೆ ಮಕ್ಕಳಿಗೂ ಕೂಡ ಭವಿಷ್ಯದಲ್ಲಿ ಅವರು ಅವರ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಕೂಡ ಕಲಿತಾರೆ. ಆದ್ದರಿಂದ I request, next ನಾನು ಪೇಪರ್ನಲ್ಲಿ ನೋಡಬೇಕು, ದೃಶ್ಯಕಲಾ ಶಾಲೆಯಲ್ಲಿ ಸಮ್ಮರ್ ಕ್ಯಾಂಪ್ಸ್ ಮಾಡ್ತಾಯಿದ್ದೀವಿ, ಮಕ್ಕಳನ್ನ ನಾನು ಇಲ್ಲಿಗೆ ಕರೆಸ್ಕೊಂಡು 15 ಡೇಸ್ ಆಯಿತು, 1 ಮಂತ್. ಸಾಣೆಹಳ್ಳಿನಲ್ಲಿ ಥಿಯೇಟರ್ ವರ್ಕ್ಶಾಪ್ ಮಾಡ್ತಾರೆ ಸಮ್ಮರ್ ಕ್ಲಾಸ್ನಲ್ಲಿ. ಸೊ ಆ ರೀತಿ ಒಳ್ಳೊಳ್ಳೆ ಕಾರ್ಯಕ್ರಮ, ಗುಣಮಟ್ಟದ ಕಾರ್ಯಕ್ರಮ ಇದ್ದರೆ ಡೆಫಿನೆಟ್ಲಿ ಹುಡ್ಕೊಂಡು ಬರ್ತಾರೆ, ಪೇರೆಂಟ್ಸು ಹುಡ್ಕೊಂಡು ಬರ್ತಾರೆ, ಟೀಚರ್ಸು ಹುಡ್ಕೊಂಡು ಬರ್ತಾರೆ. ಸೊ ಅದನ್ನು ಕಂಡಕ್ಟ್ ಮಾಡಿ, ಜೊತೆಗೆ ಎಕ್ಸಿಬಿಷನ್ಸ್ ಮಾಡಿ, ಸೇಲ್ ಮಾಡಿ. ನಾನು ಕೂಡ ಬೈ ಮಾಡ್ತೀನಿ, ಅದನ್ನು ಗಿಫ್ಟಾಗಿ ಬೇರೆಯವ್ರಿಗೆ ಕೊಡ್ತೀನಿ. So please conduct exhibitions. ಆಮೇಲೆ ಬೆಂಗಳೂರಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಆಯಿತು, ಚಿತ್ರಕಲಾ ಪರಿಷತ್ನಲ್ಲಿ ಒಳ್ಳೊಳ್ಳೆ ಆರ್ಟ್ ಫೆಸ್ಟಿವಲ್ಸ್ ಮಾಡ್ತಾರೆ. ಸೊ ಆ ರೀತಿ ಆರ್ಟ್ ಫೆಸ್ಟಿವಲ್ಸ್, ಎಷ್ಟು ಒಳ್ಳೆ ಆ್ಯಂಫಿ ಥಿಯೇಟರ್ ಇದೆ, ಹೌದ್ರಾ? ಇಲ್ಲಿ ಹೊರಗಡೆ ಎಷ್ಟು ಒಳ್ಳೊಳ್ಳೆ ಆರ್ಟ್ ವರ್ಕಿಂದು ಹ್ಯೂಮನ್ ಸೈಜ್, ನೀವು ಕಥಕಲಿ ಆರ್ಟಿಸ್ಟ್ ಅಂತೆ ಬೇರೆ ಬೇರೆ ನಮ್ಮ ರೈತರದು ಎಲ್ಲ ಒಂದು ಮ್ಯಾನಿಕ್ವಿನ್ ಥರ ಮಾಡಿದ್ದೀರಾ, ಸ್ಕಲ್ಪ್ಚರ್ಸ್ ಮಾಡಿದ್ದೀರಾ. ಇದನ್ನೆಲ್ಲದನ್ನು ಸರಿಯಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿ ವ್ಯವಸ್ಥಿತವಾಗಿ ಇಡೀ ಕ್ಯಾಂಪಸ್ನ ಡೆವಲಪ್ ಮಾಡಿದರೆ ಇಲ್ಲಿ ಪಬ್ಲಿಕ್ಕು ಬರಬೇಕು. ಸಂಡೇ ಯಾವ ರೀತಿ ಗ್ಲಾಸ್ ಹೌಸಿಗೆ ಹೋಗ್ತಾರೆ, ಅದೇ ರೀತಿ ದೃಶ್ಯಕಲಾ ಮಹಾವಿದ್ಯಾಲಯ ನಮ್ಮ ದಾವಣಗೆರೆ ಮಧ್ಯದಲ್ಲಿದೆ. ಇಲ್ಲೂ ಕೂಡ ನಾವೊಂದು ಪ್ರೋಗ್ರಾಮ್ ಹಾಕ್ಕೊಂಡು ಬರಬೇಕು ಅನ್ನೋದು ತಂದೆ ತಾಯಿಗಳಿಗೆ ಬರುತ್ತೆ ಶೀಘ್ರದಲ್ಲೇ. ಆ ರೀತಿ ನೀವು ಕ್ಯಾಂಪಸ್ನ ಡೆವಲಪ್ ಮಾಡಿರಿ ಅಂತ ನನ್ನೊಂದು ರಿಕ್ವೆಸ್ಟು. ಆಮೇಲೆ ಲಾಸ್ಟ್ಲಿ ಒಂದು 4 ಲೈನ್ ಹೇಳಿಬಿಡ್ತೀನಿ. ಎಲ್ಲ ಆರ್ಟಿಸ್ಟ್ ಇದ್ದೀರಾ, ಎಲ್ಲ ಸೆನ್ಸಿಟಿವ್ ಪೀಪಲ್. ಇದು 4 ಲೈನ್ಸ್ ಇಂಗ್ಲೀಷ್ನಲ್ಲಿದೆ, ಕೇಳಿಸ್ಕೊಳ್ರಿ, ಆಮೇಲೆ ಕನ್ನಡದಲ್ಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತೆ. Okay. At birth, your life is a plain canvas. Your potential is the colors. Your choices are the strokes on the canvas.
At death, this canvas will either be a treasured masterpiece or an unnoticed scribbling, and that would be the judgment day on how good a painter you were in painting your life ಅಂತ. ಅಂದರೆ ನಾವು ಹುಟ್ಟಿದಾಗ ನಮ್ಮೆಲ್ಲರ ಜೀವನ ಒಂದು ಎಂಪ್ಟಿ ಕ್ಯಾನ್ವಸ್ ಥರ ಇರುತ್ತೆ. ಬೆಳೀತಾ ಬೆಳೀತಾ ನಾವು ನಮ್ಮಲ್ಲಿರುವಂತಹ ಸಾಮರ್ಥ್ಯ ಆಯಿತು, ನಮ್ಮಲ್ಲಿರುವಂತಹ ಒಂದು ಎಫರ್ಟು, ಆಮೇಲೆ ಒಂದು ಡೆಡಿಕೇಟೆಡ್ ಡಿಸಿಪ್ಲಿನ್, ಆಮೇಲೆ ನಮ್ಮ ಒಂದು ಪರ್ಸಿಸ್ಟೆಂಟ್ ಎಫರ್ಟ್ಸ್, ಇದರ ಬೇಸಿಸ್ ಮೇಲೆ ನಮ್ಮ ಜೀವನದಲ್ಲಿ ನಮ್ಮ ಮೌಲ್ಯಗಳು ಜೊತೆಗೆ ನಮಗೆ ದೊರೆತಿರುವಂತಹ ಶಿಕ್ಷಣ ಇರ್ಬೋದು, ಆಮೇಲೆ ಸರಿ ಮತ್ತು ತಪ್ಪು ಇದರ ಒಂದು ಆಯ್ಕೆ, ಇದನ್ನೆಲ್ಲದನ್ನು ಸೇರಿಸ್ಕೊಂಡು ಪ್ರತಿಯೊಂದು ಹಂತದಲ್ಲೂ ನಾವು ಜೀವನದಲ್ಲಿ ಮಾಡ್ತಾ ಇರುವಂತಹ ಉತ್ತಮ ಆಯ್ಕೆಗಳು, ಅದರ ಬೇಸಿಸ್ ಮೇಲೆ ಉತ್ತಮ ಆಯ್ಕೆನಲ್ಲಿ ಏನೇನು ಬರ್ಬೋದು, ನಮ್ಮ ಹ್ಯಾಬಿಟ್ಸ್ ಬರುತ್ತೆ, ನಮ್ಮ ಎಜುಕೇಷನ್ ಬರುತ್ತೆ, ನಮ್ಮಲ್ಲಿರುವಂತಹ ವ್ಯಾಲ್ಯೂಸ್ ಬರುತ್ತೆ, ನಮ್ಮಲ್ಲಿರುವಂತಹ ಫ್ರೆಂಡ್ ಸರ್ಕಲ್ ಬರುತ್ತೆ. ಒಂದು ದಿನ ಎಕ್ಸಾಮ್ ಇರುತ್ತೆ, ಓದೋ ಬದಲಿ ಫ್ರೆಂಡ್ಸ್ ಜೊತೆ ಮೂವಿಗೆ ಹೋಗ್ತೀನ, ಸರಿನಾ ತಪ್ಪು, ಆ ಆಯ್ಕೆಗಳು, ಅಥವಾ ಫುಡ್ ಚಾಯ್ಸಸ್ಸು, ಹೆಲ್ತ್ ಚಾಯ್ಸಸ್ ನಾವು ತೊಗೊಳ್ತೀವಲ್ಲ ಅದು. ಸೊ ಪ್ರತಿಯೊಂದು ಹಂತದಲ್ಲೂ ನಾವು ತಗೊಳ್ಳುವಂತಹ ಆಯ್ಕೆಗಳು ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಇರುವಂತಹ ಒಂದೊಂದು ಸ್ಟ್ರೋಕ್ ಆದಂಗೆ ಆಗುತ್ತೆ. ಒಂದು ಸುಂದರ ಚಿತ್ರ ಆಗಬೇಕು ಅಂದರೆ ಒಂದೊಂದೇ ಗೆರೆ ಎಳಿತಾ ಆ ಒಂದು ಗೆರೆಗೆ, ಒಂದು ಚಿತ್ರಕ್ಕೆ ನಾವು ಒಂದು ರೂಪ ಕೊಡಬೇಕು. ಸೊ ಒಂದು ನಮ್ಮ ಲೈಫ್ನ ಕೊನೆಯ ಹಂತದಲ್ಲಿ ಈ ಒಂದು ಚಿತ್ರ ಒಂದು ಮಾಸ್ಟರ್ ಪೀಸ್ ಆಗಬೇಕು ಅಂದರೆ ಸರಿಯಾದ ಆಯ್ಕೆಗಳು, ನಿರಂತರ ಪ್ರಯತ್ನ, ಒಳ್ಳೆಯ ವ್ಯಾಲ್ಯೂಸ್ ಇಟ್ಕೊಂಡು ನಮ್ಮ ಜೀವನವನ್ನು ನಾವು ನಡೆಸ್ಕೊಂಡು ಹೋದರೆ ಆ ಒಂದು ಜೀವನದ ಕೊನೆಯ ಕ್ಷಣದಲ್ಲಿ ಆ ನಮ್ಮ ಪೇಂಟಿಂಗ್ ಒಂದು ಒಳ್ಳೆ ಮಾಸ್ಟರ್ ಪೀಸ್ ಆಗಿ ನಮ್ಮ ಕಣ್ಮುಂದೆ ಬರುತ್ತೆ. ಆ ರೀತಿ ನಾವು ನಮ್ಮ ಜೀವನವನ್ನು ನಡೆಸಬೇಕು. ಆ ರೀತಿ ನಮ್ಮೆಲ್ಲರ ಒಂದು ಎಕ್ಸಾಂಪಲ್ ಅಂದರೆ ಅಪ್ಪಾಜಿಯವರು. ಇವತ್ತು ಜೂನ್ 16 ಅವರ 95ನೇ ವರ್ಷ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅವರ ಜೀವನ ಪೂರ್ತಿ ನಮಗೆಲ್ಲರಿಗೂ ಒಂದು ಆದರ್ಶವಾಗಿದೆ. ಆ ರೀತಿಯ ಒಂದು ಮಾಸ್ಟರ್ ಪೀಸ್ನ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಜೀವನದಲ್ಲಿ ನಾವು ಕ್ರಿಯೇಟ್ ಮಾಡೋಣ ಅಂತ ಹೇಳಿ ನಿಮಗೆಲ್ಲರಿಗೂ ಶುಭ ಕೋರುತ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಆದರಣೀಯ ಲೋಕಸಭಾ ಸದಸ್ಯರಾದ.